ಕರ್ನಾಟಕ ಸರ್ಕಾರ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ವತಿಯಿಂದ ಇತ್ತೀಚೆಗೆ ಬೂಕರ್ ಪ್ರಶಸ್ತಿ ವಿಜೇತರಾದಂಥ ಶ್ರೀಮತಿ ಭಾನು ಮುಸ್ತಾಕ್ ಅವರಿಗೆ ಮತ್ತು ಹನ್ನೆರಡು ಆಯುಧ ಕತೆಗಳು ಹಾರ್ಟ್ ಲ್ಯಾಂಪ್ ಅಂತಕ್ಕಂಥ ಹೆಸರಿನ ಪುಸ್ತಕವನ್ನು ಅನುವಾದ ಮಾಡಿದಂಥ ದೀಪಾ ಬಾಸ್ತಿ ದೀಪಾ ಬಾಸ್ತಿಯವರಿಗೆ ಇವರಿಬ್ಬರಿಗೂ ಕೂಡ ಸರ್ಕಾರ ಅಭಿನಂದನೆಗಳನ್ನು ಹೇಳಬೇಕು ಅಂತೇಳಿ ಈ ಕಾರ್ಯಕ್ರಮವನ್ನು ಶಿವರಾಜ್ ತಂಗಡಿಗೆ ಏರ್ಪಾಡು ಮಾಡಿದ್ದಾರೆ ನಾನು ಸರ್ಕಾರದ ಪರವಾಗಿ

ಇಡೀ ದೇಶಕ್ಕೆ ಬಂದಿರತಕ್ಕಂಥದ್ದು ಆರು ಪ್ರಶಸ್ತಿಗಳು ಮಾತ್ರ ಕರ್ನಾಟಕಕ್ಕೆ ಬಂದಿರತಕ್ಕಂಥದ್ದು ಎರಡು ಪ್ರಶಸ್ತಿಗಳು ಮಾತ್ರ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಹೃದಯ ಹಣತೆ ಅಶೀನಾ ಅವರ ಕತೆಗಳು ಅಸೀನ ಸಾರಿ ಬಾನು ಮುಸ್ತಾಕ್ ಅವರ ಕತೆಗಳು ಹಸೀನಾ ಮತ್ತು ಇತರ ಕತೆಗಳು ಅವಕ್ಕೆ ಭೂಕರ್ ಪ್ರಶಸ್ತಿ ಸಿಕ್ಕಿದೆ ಅದರಲ್ಲೂ ಕನ್ನಡದಲ್ಲಿ ಬರೆದಿರ್ತಕ್ಕಂಥ ಕಥೆಗಳಿಗೆ ಇಂಗ್ಲೀಷ್ಗೆ ಅನುವಾದ ಆಗಿರ್ತಕ್ಕಂಥ ಪುಸ್ತಕಕ್ಕೆ ಪಥ ಸಿಕ್ಕಿರ್ತಕ್ಕಂಥದ್ದು ವಿಶೇಷ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ ಬಾನು ಮುಸ್ತಾಕ್ ಅವರು ನನಗೆ ಭಾಳ ವರ್ಷಗಳಿಂದ ಪರಿಚಯ ಅವರು ಪತ್ರಕರ್ತಿಯಾಗಿ ಲೇಖಕಿಯಾಗಿ ವಕೀಲಿಯಾಗಿ ವಕೀಲಿ ವಕೀಲರಾಗಿ ಮತ್ತು ಎಲ್ಲಿಕ್ಕಿಂತ ಮುಖ್ಯವಾಗಿ ಓಟ ಹೋರಾಟಗಾರ್ತಿಯಾಗಿ ತಮ್ಮನ್ನು ಈ ಸಮಾಜದಲ್ಲಿ ಗುರುತಿಸ್ಕೊಂಡಿದ್ದಾರೆ ಭಾಳಷ್ಟು ಜನ ಹೆಣ್ಮಕ್ಳು ಅವರ ವಯಸ್ಸಿನಲ್ಲಿ ಮದುವೆ ಸಂಭ್ರಮದಲ್ಲಿ ಇರ್ತಾರೆ ಆದರೆ ಇವರು ಕಾಲೇಜ್ ಶಿಕ್ಷಣವನ್ನು ಪಡೆದು ಬಿ ಎಸ್ ಸಿ ಮತ್ತು ಎಲ್ ಎಲ್ ಪಿ ಅದೇ ನಮ್ಮ ಬಿ ಎಸ್ ಸಿ ಮತ್ತು ಎಲ್ ಎಲ್ ಪಿ ಪದವಿಯನ್ನು ಪಡೆದು ತಮ್ಮನ್ನ ಸಂಪೂರ್ಣವಾಗಿ ಸಮಾಜಕ್ಕೆ ಅರ್ಪಿಸ್ಕೊಂಡಿದ್ದಾರೆ ವಕೀಲಿಯಾಗಿ ಬಹಳ ಜನ ಹೆಣ್ಮಕ್ಳಿಗೆ ನ್ಯಾಯ ಕೊಡಿಸ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ದಾರೆ ಇವರು ಲಂಕೇಶ್ ಪತ್ರಿಕೆ ಬರೀತಾ ಇದ್ರು ಲಂಕೇಶ್ ಪತ್ರಿಕೆಗೆ ನಾನು ಆಗಾಗ ಹೋಗ್ತಾ ಇದ್ದೆ ಅಲ್ಲ ಅವ್ರ ಕಚೇರಿಗೆ ಹೋಗ್ತಾ ಇದ್ದೆ ಲಂಕೇಶ್ ಪತ್ರಿಕೆ ಇರುವಾಗ ಆಮೇಲೆ ಎಂಬತ್ತ ಐದನೇ ಇಸ್ವಿನಲ್ಲಿ ನಾನು ಪಾರ್ಲಿಮೆಂಟಿಗೆ ನಿಂತ್ಗಳಿಲ್ಲ ಅಂತ ಹೇಳಿ ಲಂಕೇಶ್ ನನ್ನ ಮೇಲೆ ಕೆಟ್ಟದ ಬರೆಯಕ್ಕೆ ಶುರು ಮಾಡಿದ್ರು ಆಮೇಲೆ ಬಿಟ್ಟೆ ಲಂಕೇಶ್ ಕಚೇರಿಗೆ ಹೋಗೋದನ್ನು ಬಿಟ್ಟೆ ನಾನು ಅವರು ನನಗೆ ಎಂಬತ್ತೈದರಲ್ಲಿ ರಾಜಮನೆ ವಿರುದ್ಧ ನಿಂತ್ಕೋಬೇಕು ಅಂತ ಹೇಳಿದ್ರು ಅದಕ್ಕೆ ನಾನು ನಿಂತ್ಕೊಳಕ್ಕಾಗಲ್ಲ ಅಸೆಂಬ್ಲಿಗೆ ನಿಂತ್ಕೊಳ್ತಾ ಇದ್ದೀನಿ ನಾನು ಪಾರ್ಲಿಮೆಂಟನ್ ನಿಲ್ಲಲ್ಲ ಅಂತ ಹೇಳಿದೆ ಆಗ ನನ್ನ ಮೇಲೆ ಕೆಟ್ಟದಾಗ ಬರೆದರು ನಾನು ಆಮೇಲೆ ಕಡಿಮೆ ಮಾಡಿದೆ ಅಂತ ಇಟ್ಕೊಂಡು ಆದರೆ ಲಂಕೇಶ್ ಮೇಲೆ ಇದ್ದಂಥ ಅಭಿಮಾನ ಕಡಿಮೆ ಆಗಿರಲಿಲ್ಲ ಅಭಿಮಾನ ಹಾಗೇ ಇತ್ತು ಇವರು ಕೂಡ ಹಾಸನದ वरदिगारा लंकेश पत्रिक बरत आहे अनेक प्रशस्तीव इ कनड राज्योत्सव प्रशस्ति अतीम्बे प्रशस्ति ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಗೌರವ ಪ್ರಶಸ್ತಿ ಕನ್ನಡ ಸಾಹಿತ್ಯ ಪರಿಷತ್ತು ಕೊಡಮಾಡುವ ಶತಮಾನೋತ್ಸವ ಗೌರವ ಪ್ರಶಸ್ತಿ ಕರ್ನಾಟಕ ಕಲ್ಪವಲ್ಲಿ ಪ್ರಶಸ್ತಿ ಕರ್ನಾಟಕ ಲೇಖಕಿಯರ ಸಂಘದ ಎಚ್ ಬಿ ಸಾವಿತ್ರಮ್ಮ ದತ್ತಿನಿಧಿ ಬಹುಮಾನ ಗುಡಿಬಂಡೆ ಪೂರ್ಣಿಮಾ ದತ್ತಿನಿಧಿ ಪ್ರಶಸ್ತಿ ಗಿರಿಜಾದೇವಿ ದತ್ತಿ ಪ್ರಶಸ್ತಿ ಶ್ರವಣಬಳಗುಳ ಮಹಾಮಸ್ತಾಭಿಷೇಕ ಪ್ರಶಸ್ತಿ ಸೇರಿದಂತೆ ಅನೇಕ ಪುರಸ್ಕಾರಗಳು ಇವ್ರಿಗೆ ನಾವು ಇದನ್ನೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ ಇಷ್ಟು ಪ್ರಶಸ್ತಿಗಳು ಸಿಗಬೇಕಾದ್ರೆ ಅವರ ಬರಹದಲ್ಲಿ ಸತ್ವ ಇರಬೇಕಲ್ಲ ಸಾಮಾಜಿಕ ಸಂದೇಶ ಇರಬೇಕಲ್ಲ ಸಮಾಜದ ಬಗ್ಗೆ ಕಳಕಳಿ ಇರಬೇಕಲ್ಲ ಈ ಕಳಕಳಿ ಮತ್ತು ಸಾಮಾಜಿಕ ಸಂದೇಶ ಇರದ್ರಿಂದನೇ ಇವರು ಶಕ್ತಿಯುತ ಬರಕಕಾರರಾಗಿ ಹೊರಹೊಮ್ಮಿರ್ತಕ್ಕಂಥದ್ದು ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಳಸ ಇವರು ಅವರ ಕಥೆಗಳ ಮೂಲಕ ಇಡೀ ಜಗತ್ತಿಗೆ ಜಗತ್ತಿನ ಲೇಖಕರಿಗೆ ಅವರ ಮನಸ್ಸಿನ ನೋವನ್ನು ಮನಸ್ಸಿನ ಸಂವಹನವನ್ನು ತಿಳಿಸ್ತಕ್ಕಂಥ ಪ್ರಯತ್ನ ಮಾಡಿದ್ದಾರೆ ಇಲ್ಲಿ ಕೂಡ ಸಮಾಜದಲ್ಲೂ ಕೂಡ ಭಾಳಷ್ಟು ಹೆಣ್ಮಕ್ಕಳ ಧ್ವನಿಯಾಗಿ ಕೆಲಸ ಮಾಡಿರ್ತಕ್ಕಂಥ ಅದರಲ್ಲೂ ಮುಸಲ್ಮಾನ್ ಹೆಣ್ಮಕ್ಳ ಧ್ವನಿಯಾಗಿ ಹೆಚ್ಚು ಕೆಲಸಗಳನ್ನು ಮಾಡ ಇವರಿಗೆ ವೈಚಾರಿಕತೆ ಇತ್ತು ಆ ವೈಚಾರಿಕತೆ ಇದ್ದದರಿಂದಲೇ ಗೊಡ್ಡು ಸಂಪ್ರದಾಯಗಳು ಕನ್ನಡಗಳು ಇವುಗಳ ವಿರುದ್ಧವಾಗಿ ಹೇಳ್ತಕ್ಕಂಥ ಇವರಲ್ಲಿ ಬೆಳೆಸನ್ನು ನಾವು ಗುರುತಿಸಲಿಕ್ಕೆ ಸಾಧ್ಯ ಆಗ್ತದೆ ಅದು ಎಲ್ರಿಗೂ ಬರಲಿಕ್ಕೆ ಸಾಧ್ಯ ಆಗೋದಿಲ್ಲ ಅದಕ್ಕೆ ಅವ್ರು ಹೇಳಿದ್ರು ಈ ಸಾಹಿತ್ಯ ಇದೆಯಲ್ಲ ಸಾಹಿತ್ಯದ ಮೂಲಕ ಸಮಾಜ ಸಮಾಜ ಸಮಾಜಕ್ಕೆ ಇಡೀ ಸಮಾಜಕ್ಕೆ ಒಂದು ಸಾಮಾಜಿಕ ಸಂದೇಶವನ್ನು ಕೊಡಲಿಕ್ಕೆ ಸಾಧ್ಯ ಆಗ್ತದೆ ಮನುಷ್ಯತ್ವದ ಸಂದೇಶವನ್ನು ಕೊಡಲಿಕ್ಕೆ ಸಾಧ್ಯ ಆಗ್ತದೆ ಮನುಷ್ಯ ಹೇಗಿರಬೇಕು ಈ ಸಮಾಜದಲ್ಲಿ ಅಂತಕ್ಕಂಥದ್ದು ಸಾಹಿತ್ಯದ ಮೂಲಕ ಹೇಳ್ತಕ್ಕಂಥ ಪ್ರಯತ್ನವನ್ನು ಅವ್ರು ಮಾಡಿದ್ದಾರೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಇವತ್ತು ಸಾಹಿತ್ಯ ಇನ್ನೂ ಹೆಚ್ಚು ಜವಾಬ್ದಾರಿಯುತವಾಗಿ ಕೆಲಸ ಮಾಡಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ ಈಗ ಮೊದಲಿಗಿಂತ ಈಗ ಸಾಹಿತ್ಯದ ಜವಾಬ್ದಾರಿ ಹೆಚ್ಚಾಗ್ತಾ ಇದೆ ಯಾಕಂತಂದರೆ ಅನೇಕ ಕೆಟ್ಟ ಶಕ್ತಿಗಳು ಸಮಾಜವನ್ನು ಒಡಿತಕ್ಕಂಥ ಪ್ರಯತ್ನವನ್ನು ಮಾಡ್ತಾರೆ ಸಾಹಿತ್ಯ ಯಾವಾಗಲೂ ಕೂಡ ಎಲ್ಲರನ್ನು ಒಂದುಗೂಡಿಸ್ತಕ್ಕಂಥ ಕೆಲಸ ಮಾಡ್ತದ ಹೊರತು ವಿಭಜನೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಲ್ಲ ಇದನ್ನು ನಾವು ಎಲ್ಲರೂ ಕೂಡ ಅರ್ಥ ಮಾಡ್ಕೊಂಡಿದ್ದೀವಿ ಸಾಹಿತಿಗಳು ಅರ್ಥ ಮಾಡ್ಕೊಂಡಿದ್ದಾರೆ ಅಂತಕ್ಕಂಥದ್ದು ನನ್ನ ಅನುಭವದ ಮಾತುಗಳು ಕನ್ನಡ ಸಾಹಿತ್ಯ ಬಹಳ ದೀರ್ಘ ಇತಿಹಾಸ ಇರ್ತಕ್ಕಂಥದ್ದು ಸುಮಾರು ಸುಮಾರು ಸಾವಿರದ ಇನ್ನೂರು ವರ್ಷಗಳಿಂದ ಜನರನ್ನು ಒಟ್ಟುಗೂಡಿಸ್ತಕ್ಕಂಥ ಕೆಲಸವನ್ನು ಇದೆ ಈಗ ನಮಗೆ ಕನ್ನಡದಲ್ಲಿ ಲಭ್ಯ ಇರತಕ್ಕಂಥ ಕೃತಿ ಯಾವುದಪ್ಪ ಅಂತಂದರೆ ಕವಿರಾಜ ಮಾರ್ಗ ಆ ಕವಿರಾಜ ಮಾರ್ಗದಲ್ಲಿ ಏನು ಹೇಳ್ತದೆ ಅಂತಂದರೆ ಪರಧರ್ಮ ಪರ ವಿಚಾರಗಳನ್ನು ಸಹಾನುಭೂತಿಯಿಂದ ನೋಡುವುದೇ ನಿಜವಾದ ಒಡವೆ ಪರಧರ್ಮ ಪರ ವಿಚಾರಗಳನ್ನು ಸಹಾನುಭೂತಿಯಿಂದ ನೋಡುವುದೇ ನಿಜವಾದಂಥ ಒಡವೆ ಅಂತ ಕವಿರಾಜ ಮಾರ್ಗದಲ್ಲಿ ನಾವು ನೋಡಲಿಕ್ಕೆ ಸಾಧ್ಯ ಆಗ್ತದೆ ಹಾಗೆ ಪಂಪ ಆದಿಕವಿ ಪಂಪ ಅವ್ರು ಹೇಳುತ್ತಾರೆ ಮನುಷ್ಯ ತಾನೊಂದೇ ಒಲಂ ಎಂದಿದ್ದಾರೆ ಮನುಷ್ಯ ಮನುಷ್ಯ ಜಾತಿ ತಾನೊಂದೇ ಒಲಂ ಎಂದಿದ್ದಾರೆ ಬಸವಣ್ಣ ಕ್ರಾಂತಿ ಪುರುಷ ಸಾಮಾಜಿಕ ಕ್ರಾಂತಿ ಪುರುಷ ಅವ್ರು ಹೇಳಿದ್ದಾರೆ ಇವನಾರವಾ ಅಂತ ಹೇಳ್ಬೇಡಪ್ಪ ಇವ ನಮ್ಮವ ಅಂತ ಹೇಳಯ್ಯ ಅಂತ ಹೇಳಿದ್ರು ಕನ್ನಡದ ಧ್ವನಿ ಅಕ್ಕ ಮಹಾದೇವಿ ಬಹುಶಃ ಮೊದಲನೇ ಧ್ವನಿ ಎತ್ತವರು ಹೆಣ್ಣು ಮಕ್ಕಳ ಪರವಾಗಿ ಧ್ವನಿ ಎತ್ತವರು ಅಕ್ಕ ಮಹಾದೇವಿ ಅವರು ಕೂಡ ಭಾಳ ಮಹಿಳೆಯರ ಪರವಾಗಿ ಧ್ವನಿ ಎತ್ತಕ್ಕಂಥ ಪ್ರಯತ್ನವನ್ನು ಮಾಡಿದರು ಇವರು ದೀಪ ಬಾಸ್ತಿ ದೀಪ ಬಾಸ್ತಿ ಇವರು ಇದರಲ್ಲ ಇವರ ಕೃತಿಯನ್ನು ಇಂಗ್ಲೀಷ್ಗೆ ತರ್ಜುಮೆ ಮಾಡಿದ್ದಾರೆ ಬಹುಶಃ ಇಂಗ್ಲೀಷ್ಗೆ ತರ್ಜುಮೆ ಮಾಡದೆ ಹೋಗಿದರೆ ಆ ಭೂಕರ್ ಪ್ರಶಸ್ತಿ ಇವರಿಬ್ಬರಿಗೂ ಸಿಕ್ಕಲಿಕ್ಕೆ ಕಷ್ಟ ಆಗ್ತಿತ್ತೇನೋ ಅಂತೇಳಿ ಅನಿಸುತ್ತೆ ಅದಕ್ಕಾಗಿ ನಿನಗೆ ವಿಶೇಷವಾದಂಥ ಅಭಿನಂದನೆಗಳನ್ನು ದೀಪ್ತಿ ಬಾಸ್ತಿ ಅವರಿಗೆ ಸಲ್ಲಿಸಲಿಕ್ಕೆ ಬಯಸ್ತಾ ಇದೆ ಯಾಕೆಂದರೆ ಬಾನು ಮುಸ್ತಾಕ್ ಅವರ ಈ ಅನೇಕ ಕೃತಿಗಳಿದ್ದವಲ್ಲ ಅವರ ಕೃತಿಗಳಲ್ಲಿ ಅನೇಕ ಆಯುಧ ಕಥೆಗಳನ್ನು ಹನ್ನೆರಡು ಆಯುಧ ಕಥೆಗಳನ್ನು ಮಾಡಿ ಅದನ್ನು ಹಾರ್ಟ್ ಲ್ಯಾಂಪ್ ಹಾರ್ಟ್ ಲ್ಯಾಂಪ್ ಅಂತ ಹೆಸರಿನಲ್ಲಿ ಕನ್ನಡಕ್ಕೆ ಅನುವಾದ ಮಾಡಿರ್ತಕ್ಕಂಥದ್ದು ಅದು ಜಾಗತಿಕ ವಿಷಯವಾಗಿ ಇವತ್ತು ಇಡೀ ಜಗತ್ತಿನ ಎಲ್ಲ ಸಾಹಿತಿಗಳಿಗೆ ಮುಂದೆ ಇಡ್ತಕ್ಕಂಥ ಪ್ರಯತ್ನವನ್ನು ಮಾಡಲಿಕ್ಕೆ ದೀಪಾ ಬಾಸ್ತಿಯವರು ಕೂಡ ಕಾರಣರಾಗಿದ್ದಾರೆ ಮೂಲತಃ ಭಾನು ಮುಸ್ತಾಕ್ ಅವರು ಕೂಡ ಕಾರಣರಾಗಿದ್ದಾರೆ ಅವರಿಗೆ ನಾನು ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಮತ್ತೊಮ್ಮೆ ಮಗದೊಮ್ಮೆ ಸರ್ಕಾರ ಅವರಿಗೆ ಆರ್ಥಿಕವಾದಂಥ ಧನ್ಯ ಧನ್ಯವಾದಗಳನ್ನು ಅಭಿನಂದನೆಗಳನ್ನು ಸಲ್ಲಿಸ್ತಕ್ಕಂಥ ಕೆಲಸವನ್ನು ಮಾಡ್ತದೆ ಇದು ಕನ್ನಡಕ್ಕೆ ತಂದಿರತಕ್ಕಂಥ ಗೌರವ ಅಂತ ಭಾವಿಸ್ಕೊಂಡಿದ್ದೇನೆ ಕನ್ನಡ ಸಾಹಿತ್ಯಕ್ಕೆ ಸಂದರ್ಥ ಗೌರವ ಅಂತ ಭಾವಿಸ್ಕೊಂಡಿದ್ದೇನೆ ಇದು ಇವರಿಬ್ಬರಿಗೆ ತಂದಂಥ ಭಾಗ ಇಡೀ ಕನ್ನಡ ಸಾಹಿತ್ಯಕ್ಕೆ ಗೌರವ ತರ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ ಅದಕ್ಕಾಗಿ ಅವ್ರನ್ನ ಅಭಿನಂದಿಸ್ಬೇಕು ಅಂತೇಳಿ ಸರ್ಕಾರ ತೀರ್ಮಾನ ಮಾಡಿ ಇವತ್ತು ಅಭಿನಂದಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದೀವಿ ಇದ್ರ ಜೊತೆಗೆ ಬಾನು ಮುಸ್ತಾಕ್ ಅವರ ಪುಸ್ತಕ ಇದೆಯಲ್ಲ ಅವುಗಳನ್ನು ನಮ್ಮ ಲೈಬ್ರರಿ ಮತ್ತು ಪಂಚಾಯಿತಿ ಲೈಬ್ರರಿಗಳಲ್ಲಿ ಅವುಗಳನ್ನು ಕೊಂಡ್ಕೊಳ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ ಒಂದು ಎರಡನೇದು ಕನ್ನಡ ಸಾಹಿತ್ಯ ಇದೆಯಲ್ಲ ಆ ಸಾಹಿತ್ಯದಿಂದ ಪ್ರಮುಖವಾದಂಥ ಪುಸ್ತಕಗಳನ್ನು ಇಂಗ್ಲೀಷ್ಗೆ ತರ್ಜುಮೆ ಮಾಡ್ತಕ್ಕಂಥ ಕೆಲಸಕ್ಕೆ ಸರ್ಕಾರ ಹಣ ಕೊಡುತ್ತದೆ ಅಂತಕ್ಕಂಥ ಮಾತುಗಳನ್ನು ಕೂಡ ಹೇಳಲಿಕ್ಕೆ ಅದ್ರ ಅದರ ಜೊತೆಗೆ ಇವರಿಬ್ಬರಿಗೂ ಸರ್ಕಾರ ಹತ್ತು ಹತ್ತು ಲಕ್ಷ ಪ್ರತಿಯೊಬ್ಬರಿಗೂ ಕೂಡ ಭಾನು ಮುಸ್ತಾಕ್ ಅವರಿಗೆ ಮತ್ತು ದೀಪಾ ಬಾಸ್ತಿಯವರಿಗೆ ಪ್ರತಿಯೊಬ್ಬರಿಗೂ ಕೂಡ ಹತ್ತು ಹತ್ತು ಲಕ್ಷ ರೂಪಾಯಿಗಳನ್ನು ಸರ್ಕಾರ ಕೊಡ್ತದೆ ಅಂತಕ್ಕಂಥ ಮಾತುಗಳನ್ನು ತಕ್ಷಣ ಕೊಡ್ತೀವಿ ಅದನ್ನು ಕೊಡ್ತೀವಿ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಅದರಿಂದ ನಾವು ಗೌರವ ಕನ್ನಡ ಸಾಹಿತ್ಯ ಇವರಿಗೆ ಬಾನು ಮುಸ್ತಾಕ್ ಅವರಿಗೆ ದೀಪ ಬಾಸ್ತಿ ಅವರಿಗೆ ಸನ್ಮಾನ ಮಾಡೋದು ಅಂದರೆ ನಾವೇ ಗೌರವಿಸ್ಕೊಂಡಾಗ ಆಗುತ್ತೆ ನಮಗೆ ನಮ್ಮ ಗೌರವ ಹೆಚ್ಚಾಗ ಆಗ್ತದೆ ಆ ಕೆಲಸವನ್ನು ಸರ್ಕಾರ ಮಾಡಿದೆ ಅಂತಕ್ಕಂಥ ಮಾತುಗಳನ್ನು ಹೇಳಿ ನೀವು ಇನ್ನೂ ಜಾಸ್ತಿ ಕೆಲಸ ಮಾಡ್ತೀರಿ ಅನುವಾದ ಜಾಸ್ತಿ ಮಾಡಿ ಏನಮ್ಮ ಕೊಡಗಿನವರು ಅವರು ಇವರು ಹಾಸನದವರು ಅವರು ಪತ್ರಿಕೋದ್ಯಮದಲ್ಲಿ ಸ್ನಾತಕೋತ್ತರ ಪದವಿ ಮಾಡಿದ್ದೀರಲ್ಲ ಪದವಿ ಮಾಡಿದ್ದಾರೆ ಇನ್ನಷ್ಟು ಅವರ ಲೇಖನದಿಂದ ಬರಲಿ ಬಾನು ಮುಸ್ತಾಕ್ ಅವರ ಲೇಖನದಿಂದ ಬರಲಿ ಸಮಾಜದ ಬದಲಾವಣೆ ಆಗಲಿಕ್ಕಂಥ ಪ್ರಯತ್ನ ಮಾಡಲಿ ಅಂತಕ್ಕಂಥ ಮಾತುಗಳನ್ನು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ ನಿಮ್ಮೆಲ್ಲರಿಗೂ ಹೃದಯಪೂರ್ವಕವಾದಂಥ ನಮಸ್ಕಾರಗಳನ್ನು ಹೇಳಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ